ಹಾಯ್ ಹಲೋ ಫ್ರೆಂಡ್ಸ್, ನಾನು ಜೈ ಶೀಲಾ ಫ್ಯಾಮಿಲಿ ಚಾನಲನ್ನು ಓಪನ್ ಮಾಡಿದ್ದೇನೆ. ನಾನು ಹೀರೆಕಾಯಿ ಪಲ್ಯ ರೆಸಿಪಿಯನ್ನು ಮಾಡ್ತಾಯಿದ್ದೀನಿ. ಅದರ ವಿಧಾನ ಹೆಂಗೆ ಮಾಡಬೇಕು ಅಂದರೆ ನಿಮಗೂ ಗೊತ್ತಿರುತ್ತೆ, ಆದರೆ ನನಗೆ ಎಷ್ಟು ಬರುತ್ತೆ ಅಷ್ಟು ತಕ್ಕ ಮಟ್ಟಿಗೆ ಮಾಡಿದ್ದೀನಿ. ಒಂದು ಬಾಣಲಿಯನ್ನು ಬೇಯಿಸಿಕ್ಕಿಟ್ಟು ಅದರಲ್ಲಿ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಹಾಕಿದ ಮೇಲೆ ಸ್ವಲ್ಪ ಸಾಸಿವೆ, ಕರಿಬೇವು, ಜೀರಿಗೆ, ಮೆಣಸಿನ್ಕಾಯಿ ಮತ್ತು ನೀರುಳ್ಳಿ ಅದೆಲ್ಲ ಬೇಯಿಸಿದ ಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಸ್ವಲ್ಪ ಬೇಯಿಸಿದಾದ ಮೇಲೆ ನೀರುಳ್ಳಿ ಹಾಕಿ, ಆಮೇಲೆ ಹೀರೆಕಾಯಿ ಚಿಕ್ಕ ಚಿಕ್ಕ ಪೀಸ್ ಕಟ್ ಮಾಡಿರೋ ಹೀರೆಕಾಯಿ ಹಾಕಿದ ಮೇಲೆ ಸ್ವಲ್ಪ ಬೇಯಿಸಿದ ಮೇಲೆ ಆಮೇಲೆ ಸ್ವಲ್ಪ ತುರಿದಿರುವಂತಹ ಕೊಬ್ಬರಿ ಮತ್ತು ಟೊಮಟೊ ಹಾಕಿ ಬೇಯಿಸಿ ಅದನ್ನು ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ ಮೇಲೆ ಅದರಲ್ಲಿ ಸಾಂಬಾರು ಪದಾರ್ಥ ಏನೂ ಬರಲ್ಲ, ಪೌಡ್ರು, ಅರಿಶಿಣ, ಆಮೇಲೆ ಧನಿಯಾ ಪೌಡ್ರು ಇಷ್ಟೇ ಇದ್ದರೆ ಸಾಕು. ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಹಾಕಿ ಮಿಕ್ಸ್ ಮಾಡಿ ಮುಚ್ಚಿದರೆ, ಸ್ಲೋ ಫ್ಲೇಮಲ್ಲಿ ಇಟ್ಟರೆ ಸಾಕು, ಭಾಳ ಟೇಸ್ಟಿಯಾಗಿರುತ್ತೆ. ರೊಟ್ಟಿ ಮೇಲೆ ಮತ್ತು ಚಪಾತಿ ಮೇಲೆ ತುಂಬ ಟೇಸ್ಟಿಯಾಗಿರುತ್ತೆ. ಸ್ಕೂಲಲ್ಲಿ ಹೋಗ್ತಾರಲ್ಲ ಮಕ್ಕಳು, ಅವರಿಗೆ ಟಿಫನ್ ಬಾಕ್ಸಲ್ಲಿ ಹಾಕಿ ಕಳಿಸಿದರೆ ತುಂಬ ಸ್ಪೈಸಿಯಾಗಿರುತ್ತೆ ಮತ್ತು ತಿಂತಾರೆ. ಹಾಗೆ ನನ್ನ ಮಕ್ಕಳು ಸ್ಕೂಲಿಗೆ ಹೋಗ್ತಾರೆ, ಮೂವರು ಇದ್ದಾರೆ. ಅವರು ಮೂರು ಟಿಫನ್ ಬಾಕ್ಸನ್ನು ರೆಡಿ ಮಾಡು, ಇದನ್ನು ಭಾಳ ಇಷ್ಟಪಡ್ತಾರೆ. ಹೀರೆಕಾಯಿ ಪಲ್ಯ, ಕ್ಯಾರೆಟು ಮತ್ತು ಫ್ರೂಟ್ಸಲ್ಲಿ ಆ್ಯಪಲ್. ಅವರೆಲ್ಲ ರೆಡಿ ಆದಮೇಲೆ ಬಾಟಲು ಅದೆಲ್ಲ ಬ್ಯಾಗಲ್ಲಿ ರೆಡಿ ಆದಮೇಲೆ ಸ್ಕೂಲಿಗೆ ಹೋಗ್ತಾರೆ. ಫ್ರೆಂಡ್ಸ್, ನಾನು ಜೈಶೀಲಾ ಫ್ಯಾಮಿಲಿ ಚಾನಲನ್ನು, ಯೂಟ್ಯೂಬ್ ಚಾನಲನ್ನು ನಾನು ಓಪನ್ ಮಾಡಿದ್ದೇನೆ ಫ್ರೆಂಡ್ಸ್. ಅದನ್ನು ಲೈಕ್ ಮತ್ತು ಶೇರ್ ಮಾಡಿ.